ಇಲ್ಲಿ ಎದಕ್ಕೆ ಬಂದಿ?
ಕಾಮಿಡಿ ಮಾಡಕ್ರಿ.
ಮತ್ತು ಡ್ಯಾನ್ಸ್ ಮಾಡಕತ್ತಿ ಅಲ್ಲ?
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ, ಇಂಥ ಸಾಂಗಿಗೆ?
ಹಾ, ಇಂಥ ಸಾಂಗಿಗೆ.
ಏನ್ ಹೆಸರು?
ನನ್ನ ಹೆಸರು ಗೂಗ್ಲ್ ಸರ್, ಗೂಗ್ಲ್.
ಏನ್ ಹೆಸರು?
Google sir, Google.
ನೋಡಕ ಮುಂಗ್ಲಿ ಮುಂಗ್ಲಿ ಇರೋದಿಲ್ಲ, ಮತ್ತ ಹೆಸರು ಇಟ್ಕೊಳ್ಳೋದು.
ಸರ್, ಈಗಿನ ಹೆಸರು ಪ್ಯಾಷನ್ ರೀ.
ಓ, ಇಂತಲ್ಲೇ?
ಹಾ ರೀ.
ಓ, ಹಾಗಾಗಿ ಸುಮಂಗ್ರಿ ಬಾ ಇಲ್ಲಿ. ಏನ್ ಕೆಲಸ ಮಾಡ್ತಿ?
ಸರ್, ನಾ ಕುರಿ ಕಾಯ್ತೀನಿ ರೀ.
ಕುರಿ ಕಾಯ್ತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಸರ್, ಕರೆ ಕುರಿ ಏನ್ ಬಿಳೆ ಕುರಿ ರೀ?
ಎರಡೆರಡ?
ನಮ್ಮ ಕಡೆ ಯಾರು ಹೇಳ್ರಿ.
ಕರೆ ಕುರಿ?
ಹುಲ್ರಿ.
ಮತ್ತೆ ಬಿಳೆ ಕುರಿ?
ಅದಕ್ಕೂ ಹುಲ್ರಿ ಸರ್.
ಹೋಗ್ಲಿ, ಕುರಿನಲ್ಲಿ ಕಟ್ಟಾಕ್ತಿ?
ಸರ್, ಕರೆ ಕುರಿ ಏನ್ ಬಿಳೆ ಕುರಿ ರೀ?
ಕರೆ ಕುರಿ.
ಮನಿ ಮುಂದ್ರಿ.
ಬಿಳೆ ಕುರಿ?
ಅದು ಮನಿ ಮುಂದ್ರಿ ಸರ್.
ಅಂದ್ರೆ ನಿನ್ನ ಕಣ್ಣಿಗೆ ಕರೆ ಕೋತ್ ಕಣಕ ನಮ್ಗನ?
ಸರ್, ನೀವು ನೋಡಿದ್ರೆ ಹಂಗ ಕಾಣ್ತೀರಿ ಬಿಡ್ರಿ.
ಹಾ?
ಇಲ್ಲ ರೀ, ಇತ್ತ ಮಾತಾಡಕತ್ತಿದ್ದೆ.
ಯಾತಗ್ರತ ಮಾತಾಡ.
ಹಾ ರೀ.
ಒಂದ ಪ್ರಶ್ನೆ ಕೇಳ್ತೀನಿ.
ಏ ಕೇಳಿ ಸರ್, ಏನ್ ಬೇಕಾದ್ರೆ ಕೇಳ್ರಿ ನೀವು, ಹೇಳಕ್ ಇಷ್ಟಪಡ್ತೀನಿ ರೀ.
ಏನಂದ್ರೆ?
ಏನ್ ಬೇಕಾದ್ರೆ ಕೇಳ್ರಿ, ಹೇಳಕ್ ಇಷ್ಟಪಡ್ತೀನಿ ರೀ ಅಂದೆ.
ಅಂದ್ರೆ ಇಲ್ಲಿ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನ್ಗೆ?
ಹೊಡಿಲ್ಲ.
ಏಯ್! ಹಂಗ ಹಂಗ ಬಾ ಇಲ್ಲಿ.
ಹಾ ರೀ.
ಇಲ್ಲಿ ಒಂದು ಗ್ಲಾಸ್ ಇಟ್ಟೀನಿ.
ಹಾ ಸರ್.
ಅಲ್ಲಿ ಒಂದು ಗ್ಲಾಸ್ ಇಟ್ಟೀನಿ.
ಹ್ಞೂ ರೀ.
ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ್.
ಅದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕೋರ್ ಬಿಯರ್ ಹಾಕ್ರಿ, ಬಿಯರ್.
ಹ? ಬೇರೆ ಸ್ಟಾಕ್ ಐತಿ, ಕೊಡಿಸ್ತೀನಿ. ಇದ್ರ 3 ಚಮಚ ಸಕ್ಕರೆ ಹಾಕಿನಿ.
ಹಾ ರೀ.
ಅದ್ರಾಗ 5 ಚಮಚ ಹಾಕಿನಿ.
ಹಾ ರೀ.
ಸಿಹಿ ಜಾಸ್ತಿ ಯಾವ್ದು?
5 ಚಮಚ ರೀ ಸರ್.
ಲೇ ದಡ್ಡ, ಇದ್ರ 3 ಚಮಚ ಸಕ್ಕರೆ ಹಾಕಿನಿ ಅಲ್ಲ, ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗೆ ನಮಗನ?
ಹಾ, ಗ್ಲಾಸ್ ನಿಮ್ಮ ಅಪ್ಪಿಡಿದ ನಮಗಣ.
ಮಗನ?
ಏ ತಪ್ಪಾತ್ರಿ ಸರ್.
ಇರ್ಲಿ.
ಏ ತಪ್ಪಾತ್ರಿ ಸರ್.
ಇರ್ಲಿ, ಬಾಯ್ ತಪ್ಪಂದಿ.
ಏ ತಪ್ಪಾತ್ರಿ ಸರ್.
ಇರ್ಲಿ ತಳಲೇ, ಇರ್ಲಿ ತಳ.
ಸರ್, ಹಂಗೆದಕ್ ಮಾಡೈತಿದ್ರಿ?
ಕಾಲ್ ಮಾಡಕತ್ತಲ್ಲ ಅದಕ್ಕ.
ಯಾರು ಕಾಲ್ಸ ಮಾಡ್ರಿ? ಸೊಳಕಲ್ದ ತಿಕ್ಕಿ ಹಿಂಗ ಚಾಕಿ ತೋರ್ಸ್ಕೊಳಕತ್ತಿದ್ ನಾನು.
ನೀ ಸಮಾಡಿಲ್ಲ ಕುಡ್ಸಲಕ ಬರ್ತೈತೆ.
ಏ ಬರ್ಸರ್, ಏನ್ ಬೇಕ್ರಿ ಕೇಳ್ರಿ, ಕೇಳಕ್ಕೆ ಇಷ್ಟಪಡ್ದೇನ್ರಿ.
ಹಾ, ಇಲ್ಲಿ 3 ತತ್ತಿ ಇಟ್ಟಿನಿ ಇಲ್ಲಿ. ಏಯ್! ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ.
ಏನ್ ಮಾಡ್ಲಿ?
ತತ್ತಿಲ್ರಿ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತನು, ನೀ ನೋಡು. ಹಾ, ತತ್ತಿ ಇಡ್ತನ, ನೀ ಕೊಡಲೇ. ಇಲ್ಲಿ 3 ತತ್ತಿ ಇಟ್ಟೀನಿ. ಏಯ್, ಏನ್ ಮಾಡಕತ್ತಿಲ್ಲ?
ಸರ, ತತ್ತಿನ ಬೀಳವಲ್ದಲ್ರಿ.
ಇದು ಕೂಡ್ಸಲಕ್ಕಲೇ.
ಹ್ಞೂ, ಕೂಡ್ಸಲಕ್ಕಲ್ರಿ.
ಹಾ, ಹಿಂದ ಹೊಡ್ ತತ್ತಿ ಬಂತಂತ ಮಾಡಿ.
ಹ್ಞೂ ರೀ.
ಏನೇ ಮಾಡಿ.
ಹಾ.
ತತ್ತಿ ಬೀಳಲ್ಲ, ಬೇರೆ ಬೀಳುತ್ತೆ.
ಏ ಬ್ಯಾಡ್ರಿ.
ತಗೊಂಡ್ ಹೋಗ.
ಏ ಬ್ಯಾಡ್ರಿ.
ಹೋದನ ಫ್ರಿಜ್ ಗಿಡ.
ನಮ್ಮ ಮನೆ ಫ್ರಿಜ್ ಇಲ್ರಿ.
ಫೋನ್ ಮಾಡ, ತಗೊಂಡ್ ಹೋಗ ಅಮ್ಮ, ಫ್ರಿಜ್ ಇಲ್ಲ ಅಂತ. ಲೇ, ಸಂಧಿ ಅಂದ್ರೇನು?
ಸರ, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದಿದ್ರೆ ಸಂಧಿ ಏನು?
ಹಾ. ಹಾ.
ನಿಮ್ಮ
ಎರಡು ಗೋಡೆಗಳ ಮಧ್ಯೆ ಹಂದಿ ಆಡುತ್ತಾರೆ ಸಂಧಿ ಅನ್ನೋರು.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿ ಬರೋ.
ಹಾ ರೀ.
ನೀವು ಹೋದ್ರ?
ಮಂದಿ ಅನ್ನೋರು ಸರ್.
ನಾವು ಹೋದ್ರ?
ಹಂದಿ ತಂದೆ ಅನ್ನೋರು ಸರ್.
ಯಾಕಲ್ಲ ಚಸ್ಮಂಗ್ರಿ?
ಹಾ ರೀ.
ನೀವು ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ್.
ಯಾಕ ಕಲ್ಲರ್ ನೋಡಿ ಹೇಳಾಗತ್ತೋ, ಸೈಜ್ ನೋಡಿ ಹೇಳಾಗತ್ತೋ?
ಯಾರೋ ಹಂಗದ ಬಿಡ್ರಿ.
ಭಾಳ ಆತಿಂದ.
ಸರ್, ನೀವು ಯಾರು?
ಯಾವನು ಗೊತ್ತು?
ನಮ್ಮ ಗುರುಗಳು.
ಹೌದಲೇ.
ನಮ್ಮ ಶಿಕ್ಷಕರು.
ಹೌದಲೇ.
ನಾಲ್ಕು ಮಂದಿ ಪಾಠ ಹೇಳೋರು.
ಹೌದು ಹೌದಲೇ.
ಮೂರು ಬಿಟ್ಟು ನಿಂತವ್ರು.
ಮೂರಲ್ಲಿ ಆರು ಬಿಟ್ಟೆ ಮಗನ.
ನಿಮ್ಮ ಕಡೆ ಆರೋದನ್ರಿ ಸರ್.
ನಿಂದ್ರಾಗ್ಲಿ ನಂದ್ರ.
ಏ ಬ್ಯಾಡ ತಗೋರಿ.
ತೋರಿಸ್ತೀನಿ ಬಾ.
ಏ ಬ್ಯಾಡ ಬರ್ರಿ.
ಬಾ ಹೋಗ.
ಏ ಕಾಲಗಪ್ಪಕ್ಕ ಬ್ಯಾಡ್ರಿ.
ಸುಮ್ಮನೆ ಲೇ, ನಾಳೆ ನಮ್ಮೂರಿಗೆ ಒಂದು ನಾಟಕ ಐತಿ.
ಹಾ ಸರ್.
ಆ ನಾಟಕದ ಒಂದು ಪಾತ್ರ ಮಾಡಬೇಕು.
ಮೊನ್ನೆ ಚಿಕ್ಕಡಿ ಒಳಗೆ ಮಾಡಿದ್ದಲ್ರಿ?
ಹಾ.
ಅದೇ ನಾಟಕ ಅಲ್ರಿ?
ಹೌದು.
ನೀವು ತಂದೆ ಪಾತ್ರ, ನಮ್ಮ ಮಗನ ಪಾತ್ರ. ಈಗ ಒಂದು ಹಾಡ ಹಾಡ್ಕೊಂಡ್ ಬರ್ಬೇಕು. ಭಕ್ತರ ಕಡೆ ಎಲ್ಲರೂ ಕೈ ಮುಗಿಯತ್ತೆ.
ಕೈ ಮುಗಿರಿ.
ನಾರಾಯಣ ಸತ್ತ ನಾರಾಯಣ.
ಏಯ್! ಇದ್ದವನ್ ಸಾಯ್ಬಿಡ್ತಿಲ್ಲಲ್ಲ. ಸತ್ಯನಾರಾಯಣ, ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ. ಹೋಗಿ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಹೋಗಿ ಬರಲಾದ.
ಅಪ್ಪಾಜಿ.
ಪದೇ ಪದೇ ಹರಿಯ ನಾಮ ನನ್ನ ಮುಂದೆ ಮಾಡಿ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ. ಅಂತಕ್ಕೆ ಕೋಪ ಬೇಕೇ?
ಹರಿ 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 ಎಲ್ಲರಿ.
ಎಲ್ಲಿ ಬೇಕಾರೆ ಹರಿ. 3 ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲೇ, ಈ ಕಂಬದಲ್ಲಿ ಹರಿಯಪ್ಪ, ಈ ಕಂಬದಲ್ಲಿ ಏನ್ ಮಾಡಕತ್ತೀರಿ?
ನೀವು ಅಂದ್ರಲ್ಲ ಹರಿ ಹರಿ ಅಂತಂದು.
ಸಾಂಗ್ ಆಡೋ ಮಗ.
ಸಾಂಗ್ ಅಲ್ರಿ ಸರ್, ಭಕ್ತರ ಕಡೆ ಜನಪದ ಪಿಕ್ಚರ್ ನಾನು ಒಂದು ಸಾಂಗ್ ಬರ್ದೇನ್ರಿ.
ಹಾಡು.
ಫಸ್ಟ್ ಭಕ್ತರ ಕಡೆ ಆಡ್ತೀನಿ.
ಯಾವ್ದ್ರ ಹಾಡು?
ಗುರುವೆ ತಂದೆ, ಗುರುವೆ ತಾಯಿ, ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು, ಗುರುವೆ ದೈವ ದಾತರ.
ದಾತಾರ ಬೇರೆ ಸಾಂಗ್ ಹಾಡು.
ಸರ್, ಜಾನಪದ ಅಲ್ರಿ?
ಹಾ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗತಿ.
ಕತ್ತಲ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗತಿ. ಓಣಿ ಹಿಡ್ದನ ಬರುವಾಗ ಹಳ ಹೊಡಿತಿದ ನಿಂತ ಕಿಳಿಕ್ಯಾಗ.
ಮೋಚ ಬಾಯಿ ಅದು ಬಂದು ಹೊದಗುತ್ತಾಳ.
ಏ, ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರೆ ಮುದುಕಿ ನೋಡಿ ಆಡಕತ್ತಿಲ್ಲ ಲೇ.
ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ.
ಹಾ, ಅದಾಳ ಅದಾಳ. ಬೇರೆ ಆಡ.
ಸರ್, ಪಿಕ್ಚರ್ ಕಡೆ ಅಲ್ರಿ?
ಹಾ.
ರವಿಚಂದ್ರ ಸಾಂಗ್.
ಹಾ, ಅದು ಬರ್ರಿ ಐತ್ ನೋಡು.
ಬಿದ್ದಿ
ಏಯ್.
ಸುಮ್ಮನೆ ಹಾಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡು ಹಾಡ್ತೀನಿ.
ಅದ ಸಾಂಗ?
ಹಾಂ, ಅದ ಸರ್.
ಬೇರೆ ಆಡ್ಬೇಕು.
ಅದು ನನ್ನ ಇಷ್ಟವಾದ ಸಾಂಗ್.
ಓ, ರವಿಚಂದ್ರನ್.
ಹಾಂ ರೀ, ರವಿಚಂದ್ರ ಸರ್.
ನನಗೂ ಅದೇ ಇಷ್ಟ. ಸಾಂಗ್ ಭಾರಿ ಐತದು, ಹಾಡು.
ಏನು ನನ್ನ ಮಗ ಹಾಡೇ ಬಿಡಲ್ರಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಅವಂಗ. ಅಲ್ರಿ ಸರ್.
ನೋಡಿ ಹೆಂಗ್ ಮಾಡ್ತಿ, ಹೊಟ್ಟಿಗೆ ಅನ್ನ ತಿಂತಿ ತಿಳ್ಕೊಬೇಕು ನೀನ.
ಸರ, ಈಗ ಅನ್ನ ತಿನ್ನೋದು ಬಿಟ್ಟಿನ್ರಿ.
ಮತ್ತೆ?
ಎಗ್ ರೈಸ್ ತಿಂತೀನಿ ರೀ.
ನೀರು ಕುಡಿತೇನು?
ಅದಾವನ್ರಿ ಸರ್.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನೀರು ಚಾಲು ಮಾಡು ಬಾ.
ಏ, ಬ್ಯಾಡ ತಗೋರಿ.
ಒಂದ್ ಗ್ಲಾಸ್ ಕುಡಿ.
ಏ, ನಿಮ್ ನೀರು ಉಪ್ಪದು ಬ್ಯಾಡ ತಗೋರಿ.
ಸಕ್ಕರೆ ಹಾಕ್ಯಬೇಕು.
ಶುಗರ್ ಐತ್ರಿ.
ಯಾವಾಗ ಟೇಸ್ಟ್ ಮಾಡ್ತೀನಿ?
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಇನ್ನೇನ್ ಮಾಡು.
ಇನ್ನೇನ್ರಿ?
ಚಂದ ಆಡಕತ್ತನು.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಅಯ್ಯೋ, ಚಾಂದಿ ಬಿದ್ದೆಪ್ಪ. ಏ ಕಿಸಮಂಗ್ರಿ.
ಹಾ ಸರ್.
ಲವಣಿಗೆ ಬಿದ್ದಿ ಹೋಕೆ.
ಹ್ಞೂ ರೀ.
ಬಾತ್ರೂಮ್ಗೆ ಪಕ್ಕ ಬಿದ್ದಿದೆ ನಮಗನ.
ಸಾಂಗ್ ರೀ ಸರ.
ಹಾಯ್ ಬೇರೆ ಹಾಡು.
ಯಾ. ಸರ, ಡಾಕ್ಟರ್ ಇಷ್ಟೊಂದು ಸಾಂಗ್ ಅಂತ. ನೀ ಮೀಟಿದ. Thank you sir, thank you.
ಏ, ಆಡ್ರಿ ಸರ್, ಆಡ್ರಿ.
ನೀ ಮೀಟಿದ, ನೀ ಮೀಟಿ, ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ, ಅವ ಮೀಟಿದ.
ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನಿ.
ಹೊಯ್ಕೊಂಡಾಕ?
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಹೇಳ್ತಾನೆ ಮೇಟಿ.
ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕೊಂತೀಯಪ್ಪ, ಬೇರೆ ಹಾಡು.
ಸರ, ಇದು ನಾ ಕಷ್ಟಪಟ್ಟು ಬರ್ತೀನಿ ಸಾಂಗ್. ಜೋರಿಗೆ ಕ್ಲಬ್ಸ್.
ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ ಹಾ, ಸತ್ಕಿತಿ.
ಇಲ್ರಿ ಸರ್, ಧ್ವನಿ ಸರಳ ಮಾಡ್ಕೊಂಡು.
ಹಾ, ಹಾಡು. ಹಲೋ, ತಳ್ಳಿ. ಹಲೋ, ತಳ್ಳಿಲಿ. ಸಲ್ಲ ಏನ್ರಿ ಅವನು? ಏಯ್, ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಕೇಳವಲ್ದ?
ಹಾ ರೀ.
ಸೌಂಡ್ ಕೇಳವಲ್ದ?
ಸೌಂಡ್ ಹೆಸರು ಇದೆ ಸಾಂಗ್.
ಸಾಂಗ್.
ಸೌಂಡ್ ಹೆಸರು ಇದೆ.
ಇನ್ನೊಬ್ಬರದೇನು?
ನಾನ ಬರ್ತೀನಿ ಕಷ್ಟಪಟ್ಟು.
ಇಷ್ಟಪಟ್ಟು ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡ್ಯಾನ.
ನೀವು ನೋಡಕ್ ಬರ್ಬೇಕಿತ್ರಿ.
ಟ್ಯೂನಿಂಗ್ ಭಾರಿ ಐತಿ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ಎಷ್ಟು ಭಾಷೆ ಬರ್ತಾವಲೆ?
ಸರ, ನಂಗೆ ಕನ್ನಡ, ಇಂಗ್ಲಿಷ್, ಅದ ಇಂಗ್ಲಿಷ್, ತೆಲುಗು, ಉರ್ದು, ಹಿಂದಿ ಬರ್ತೀರಿ ಸರ್ ನಂಗೆ.
ಹಿಂದಿ ಬರ್ತಾ?
ಹಿಂದಕ್ಕೆ ಏನ್ ಬೇಕಾರ ಪೂಚ.
ಹಿಂದೆ?
ಏನ್ ಬೇಕಾರ ಪೂಚ.
ನಾ ಪೂಸ್ ನೋಡಿ ಗೀಸ್ತೇನೆ.
ಹಾ ಸರ್, ನಾ ಗೀಸ್ತೀನಿ.
ಹಾ, ಹಿಂದ್ಯಾಗ ಅಲ್ಲಿಂದ ಇಲ್ಲಿಗೆ ಬರಬೇಕಂದ್ರೆ ನಂತರ ನಾನು ಕೆಲಸ ಬಿಟ್ಟೀನಿ.
ಸರ್, ನೀವೇನ್ ಕೇಳಿದ್ರಿ?
ನಾ ಏನಂದ್ರ ಇದು ಹಿಂದ್ಯಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ನಂತರ ವಾವ್, ಸೂಪರ್, ಜೋರಾಗಿ ಚಪ್ಪಾಳೆ ಬರಲಿ.
ಇದರಾವು.
ಇದು ಒಂದು ಕರೆಕ್ಟ್ ಹೇಳಮ್ಮ. ಅಣ್ಣ, ಇನ್ನ ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಹಿದರಾವತಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ?
ಬರ್ರಿ ಇಲ್ಲ.
ಹಾ, ನೋಡು.
ಅದರಾವು.
ನೀ ದೊಡ್ಡ ಹಬ್ಬ ಅವು.
ನೀ ದೊಡ್ಡ ಮಣ್ಮುಖಾವು.
ಚಿನಿಗೆ ಮಸೀದಿ ಅವನ.
ಎಲ್ಲ ಭೂತಿ ಕಡ್ದವನ.
ಹಾ.
ಏ, ತಪ್ಪಾತ್ರಿ ಸರ್, ತಪ್ಪಾತ್ರಿ.
ನನ್ನ ತುಪ್ಪದಾಗ ಮನುಷ್ಯ ನೋಡು ಅಂತ ಹೇಳ್ತ ನಾನು.
ಸರ್.
ಹಾ.
ಇಷ್ಟೊತ್ತನ ನೀವೊಂದು ಪ್ರಶ್ನೆ ಕೇಳಿದ್ರೆ, ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ.
ನೀ?
ಹಾ.
ನನ್ನ?
ನಿಮಗ.
ಕೇಳ.
ಕೇಳ್ರಿ.
ಅಯ್ಯೋ.
ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ. ಮಾಡ್ತೀರಾ? ಇನ್ನು ಮುಂದೆ ಬರ್ರಿ.
ಏನಾಗುತ್ತದ ಅಲ್ಲಕ್ಕಿ?
ನಿಮ್ದು ಅಗಲ್ ಮಾಡ್ರಿ, ಕಾಲ್ ಅಗಲ್ ಮಾಡ್ರಿ. ಇನ್ನ ಸ್ವಲ್ಪ.
ಸಾಕತ್ತು.
ಇನ್ನ ಸ್ವಲ್ಪ.
ನೀ ಸಾಕು.
ಏ, ಇನ್ನ ಸ್ವಲ್ಪ.
ವಿನಯ.
ಹಾ.
ಆ ಕೆಲಸ ಬಿಟ್ಟಿನ ಅಂತ ಹೇಳಿಲ್ಲ.
ಸರ, ಮೊದ್ಲು ನಾವು ಮಾಡ್ತಿದ್ದೀವಿ, ಬಿಟ್ಟಿದ್ದೇವ್ರಿ. ಇನ್ನ ಸ್ವಲ್ಪ. ಈಗ ನಾನು ಬಿಡು ಕಾಶಿ ಬರ್ರಿ.
ಏನ್ ದೊಡ್ಡ.